ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ Kavya Gowda. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ವ್ಲಾಗ್ ಕೂಡ ಮಾಡ್ತಾ ಇದ್ದೀನಿ. ತುಂಬ ದಿನಗಳಾಗಿತ್ತು ನಾನು ಕೂಡ ಡೈಲಿ ವ್ಲಾಗ್ನ ಮಾಡಿ. ಹಾಗೆ ಇಲ್ಲಿ ಸ್ವಲ್ಪ ಕೆಲಸ ಇತ್ತು, ಲೈಕ್ ಡ್ರೆಸ್ಗಳನ್ನ ತೊಗೊಳ್ಬೇಕಿತ್ತು, ಹಾಗೆ ಇನ್ನಷ್ಟು ಕೆಲಸಗಳಿತ್ತು. ಅದನ್ನೆಲ್ಲವನ್ನು ನಾನು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡಬೇಕು ಅಂತ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನಿಮಗೂ ಕೂಡ ಎಲ್ಲೂ ಬೋರ್ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಎಲ್ರಿಗೂ thank you, thank you so much ಅಂತ ಹೇಳ್ತಾ, ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ, ಇನ್ನೂ ದುಪ್ಪಟ್ಟಾಗಲಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆಯಿತಾ ವೀಡಿಯೋಸ್ನ. ನನಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಇಲ್ಲಿ ಸ್ವಲ್ಪ ಬಟ್ಟೆಗಳನ್ನ ತಗೊಳ್ಳೋದಿತ್ತು. ಸೊ ಅಲ್ಲಿಂದ ತಗೊಂಡು ನಮ್ಮ ಪಾಪುಗೆ ಹೇರ್ ಕಟ್ ಮಾಡಿಸ್ಬೇಕಿತ್ತು. ಹಾಗಾಗಿ ಅವನಿಗೂ ಹೇರ್ ಕಟ್ ಮಾಡ್ಸೋಕ್ಕೆ ಬಂದ್ವಿ. ಇಲ್ಲಿ ಒಬ್ಬರೆಲ್ಲ ಕರ್ಕೊಂಡು ಬಂದರೆ ಅವನ್ನ ಹೇರ್ ಕಟ್ ಮಾಡ್ಸೋಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ನು ಹಿಡಿಯೋಕ್ಕೆ ಆಗಲ್ಲ, ಅವ್ನ ಮೇಲ್ಗಡೆ ಏನು ಹಾಕಿಸ್ಕೊಳ್ಳಲ್ಲ, ಪ್ಲಸ್ ಅವ್ನು ಹಿಡಿಯೋಕ್ಕೂ ಆಗಲ್ಲ, ಅವ್ನ ಕೈ ಕಾಲೆಲ್ಲ ಟೈಟಾಗಿ ಇಟ್ಕೊಳ್ಬೇಕಾಗುತ್ತೆ. ಸುಮ್ಮನೆ ಅಳ್ತಾ ಇರ್ತಾನೆ, ಹಾಗೆ ಲೈಕ್ ಹಠ ಮಾಡ್ತಾ ಇರ್ತಾನೆ, ಹಾಗೆ ಶೇಕ್ ಆಗ್ತಾ ಇರ್ತಾನೆ, ಕಟಿಂಗ್ ಮಾಡೋಕೆ ಕೂಡ ಆಗಲ್ಲ. ಸೊ ಹಾಗಾಗಿ ಈ ರೀತಿ ಎಲ್ಲ ನಾವು ಕೂಡ ಬಂದು ಅವನನ್ನು ಹಿಡ್ಕೊಂಡು ಕಟಿಂಗ್ ಮಾಡಿಸ್ಕೊಂಡು ಹೋಗಿದ್ದಾಯಿತು. ಸೊ ತುಂಬಾ ಕಷ್ಟ ಮಕ್ಕಳಿಗೆ ಹೇರ್ ಕಟ್ ಮಾಡಿಸೋದು ಅಂದರೆ. ಸೊ ಅಲ್ಲಿಂದ ಹೇರ್ ಕಟ್ ಮಾಡಿಸ್ಕೊಂಡ ನಂತರ ಪಾಪುಗೆ ಕಾಲ್ಗೆಜ್ಜೆ ಲೈಕ್ ತೋಡ ತಗೊಳ್ಬೇಕಿತ್ತು, ಹಳೇದಾಗಿತ್ತು ಅಂತ. ಸೊ ಹಾಗಾಗಿ ಅಲ್ಲಿ ತೋಡ ತಗೊಳ್ಳೋಣ ಅಂತ ಈಗ ತೋಡ ತಗೊಳ್ಳೋಕಂತ ಬಂದ್ವಿ. ಸೊ ಈಗ ನೋಡ್ತಾ ಇದ್ದೀವಿ ಯಾವ್ದು ಚೆನ್ನಾಗಿದೆ, ಯಾವ್ದು ತಗೊಳ್ಳಿ ಅಂತ.
ಅದೇ ದಪ್ಪ ಬೇಕು.
ಪಾಪುಗೆ ಕಾಲಿಗೆ ಹಾಕಿಸ್ಕೊಂಡ್ವಿ. ಫೈನಲ್ ಆಗಿ ತೋಡ ಕೂಡ ಸೆಲೆಕ್ಟ್ ಆಯಿತು.
ಅವಳು ಯಾರೋ ಒಂದು ವಿಡಿಯೋದ ಕಚ್ಚ ಕಚ್ಚ ತಿಂತಾಳ, ಹಂಗೆ ಇವಳನ್ನ ಹಾಕ್ಬೇಕು, ಕಚ್ಚ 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 ತಿನ್.
ಕಾಲಾಗೆ ಟೇಸ್ಟ್ ಇರುತ್ತಂತ.
ಕಾಲ್ ಲವರು.
ಕಾಲಿನ ಇದಿರುತ್ತಲೆ ಇದು ನೇಲ್ಸ್.
ಅಚ್ಚಿ ಚಿ ನಿನ್ಗಿಷ್ಟ ಅದು.
ಚಿ ಚಿ ಚಿ, ನನ್ನ ನೇಲ್ಸ್ ಎಲ್ಲ ಕಟ್ ಮಾಡಾಕ್ತಾರ ಕಣಜ್ಜಿ.
ನಮ್ಮ ನಿಶ್ಚಿತಂದು ಲಾಸ್ಟ್ ಡೇ ಇವತ್ತು. ಅಂದರೆ ಎಲ್ಲೂ ದುಬೈ ಹೋಗ್ತಾಯಿಲ್ಲ, ಸ್ವಲ್ಪ ಕಾಲೇಜ್ಗೆ ಹೋಗ್ತಾ ಇದ್ದಾಳೆ. ಇಲ್ಲೇ ಹತ್ರನೇ, ಹತ್ರ ಅಂದರೆ ಸ್ವಲ್ಪ ದೂರ.
ಮಗ ಹತ್ರ ಅಂದರೆ ಸ್ವಲ್ಪ.
ಹಾಗಾಗಿ ಅಂದರೆ ಪದೇ ಪದೇ ಬರಲ್ಲ ಅಂತ. ಪದೇ ಪದೇ ಇಲ್ಲಿ ಊರಲ್ಲಿದ್ದರೆ ಹಿಂಗೆ ನೆನ್ಸ್ಕೊಂಡ್ರೆ ಹಿಂಗೆ ಬಂದು ಹಿಂಗೆ ಹೋಗೋದು, ಹಂಗಲ್ಲ. ಇನ್ಮೇಲೆ ಪದೇ ಪದೇ ಬರಲ್ಲ.
ನಾನು ಬರೋಕ್ಕಾಗಲ್ಲ.
ಓ, ಇವ್ರು ತುಂಬ ಬ್ಯುಸಿ ಇರ್ತಾರೆ, ಅದಕ್ಕೆ ಕಾಲೇಜ್ಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ಲಾಸ್ಟ್ ದಿನ ಬಿರಿಯಾನಿ, ಚಿಕನ್ ಸಾಂಬಾರು ಮಾಡಿ, ಇನ್ನೇನು ನಾಳೆ ಒಂದಿನ ಬಿಟ್ಟರೆ ನಾಡಿದ್ದು ಅಲ್ಲ, ನಾಳೆನೇ ಹೋಗೋದು, ಮಂಡೆಯಿಂದ ಕಾಲೇಜ್ ಸ್ಟಾರ್ಟು. ಹಂಗಾಗಿ ಸರಿಯಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾಳೆ. ನೆನ್ನೆನೂ ಇದೆ, ಇವತ್ತು ಇದೆ.
ನಿನ್ನೆ?
ಹ್ಞೂ, ನಿಮ್ಮನೇಲಿ.
ನಮ್ಮನೆಗೆ
ಮೊನ್ನೆ, ಸಾರಿ, ಮೊನ್ನೆ ಸಾಂಬಾರಾ?
ನಾನು ಶಾಕ್ ಆಗ್ಬಿಟ್ಟಿದ್ದೆ ಬಿಟ್ಲಾ ಅಂತ.
ಹ್ಞೂ.
ಹಿಂದೆ ಇದು ಕಟ್ಟು ವಿಡಿಯೋ. ಎದ್ದ ತಕ್ಷಣ ಅನ್ನ ಮೊಸರು.
ತುಂಬ ಚೆನ್ನಾಗಾಗಿದೆ ಬಿರಿಯಾನಿ ಅಲ್ಲ? ಹೆಂಗಾಗಿದೆ? ಸೂಪರಾಗಿದೆ. ಚೆನ್ನಾಗಾಗಿದೆಯಾ? ಅವ್ರಿಗೆ ನಾನು ಮಾಡೋ ಬಿರಿಯಾನಿ ಅಂದರೆ ಸಖತ್ ಇಷ್ಟ, ಅದಕ್ಕೆ ಓಡಿ ಓಡಿ ಬರ್ತಾರೆ.
ಫ್ರೆಂಡ್ಸ್ ಹಿಂಗಂತೆ ಫ್ರೆಂಡ್ಸ್.
ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಅಂದರೆ ನಾನೇನು ಇದು ಹೊಸ್ದಲ್ಲ ಮಾಡಿರೋದು, ಈ ಥರ ನಾನು ಮೊದಲೇ ಮಾಡಿದ್ದೆ. ಬಟ್ ಆದರೆ ವೀಡಿಯೋ ಮಾಡಿರಲಿಲ್ಲ ಈ ಥರ ಮಾಡೋದನ್ನ. ಇವತ್ತು ಮಾಡಿದ್ದೀನಿ. ಬೇಕಂದರೆ ನೀವು ಕೂಡ ಹೋಗಿ ಚೆಕ್ಔಟ್ ಮಾಡಿ, ಆಯಿತಾ?
ಹಿಂಗಂತೆ ಫ್ರೆಂಡ್ಸ್, ಹಿಂಗ್ ಅನ್ಬೇಕಂತೆ ಚೆನ್ನಾಗಿದ್ರೆ. ನೋಡಿ ಫ್ರೆಂಡ್ಸ್, ನಮ್ಮ ಸರೋಜ ಹಿಂಗೆ ಹಿಂಗೆ ತೋರಿಸ್ತೈತೆ.
ನಮ್ಮಮ್ಮ ಮೂಲಂಗಿ ಸಾಂಬಾರ್ ಅನ್ನ ಉಣ್ಕಂಡೆ ಹಿಂಗೆ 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 ಮಾಡ. ಚಿಕನ್ ತಿಂದಿದ್ರು ಇನ್ನು ಹೆಂಗೆ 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 ಮಾಡ್ತಿದ್ರು.
ಇನ್ನೂ ಫುಲ್ ಎರಡು ಕೈ ಮಾಡೋದು ಹಿಂಗೆ. ಫ್ರೆಂಡ್ಸ್, ಇವ್ರ ಅಮ್ಮ ಎಷ್ಟು ಮಾಡ್ರನ್ ಅಮ್ಮ ಗೊತ್ತಾ ಫ್ರೆಂಡ್ಸ್?
ಅದು
ಓನಲ್ಲ ನೀನಲ್ಲ.
ಬಂದ್ಬಿಡ್ತಾರಲ್ಲ.
ತಾಲೂಕಲ್ಲೇ ಫೇಮಸ್ ಬಿರಿಯಾನಿ ಸ್ಪಾಟ್ ಅದು.
ಬೇಕಂದ್ರೆ ರೆಸಿಪಿ ಹಾಕ್ತೀನಿ ಇದನ್ನು, ಟ್ರೈ ಮಾಡಿ, ಚೆನ್ನಾಗಿದೆ.
ನಾಗಣ್ಣನ ಹೋಟ್ಲು ಬಿರಿಯಾನಿ ಎಷ್ಟು ಚೆನ್ನಾಗಿದೆ.
I think ನಾನು ಇದೇ ಥರ ಫಾರಮ್ ಕೋಳಿಲೇ ಮಾಡಿದ್ದು ಅವತ್ತು ಕೂಡ ಇದೇ ಥರ ಬಿರಿಯಾನಿ, ಅಂದರೆ ಲಾಕ್ಡೌನಲ್ಲಿ ಮಾಡಿದ್ದು, ಚೆನ್ನಾಗಿ ಬಂದಿತ್ತು. ಇದು ನೆಕ್ಸ್ಟ್ ಇವತ್ತೇ ಮಾಡಿರೋದು. ಇಷ್ಟೇ ಇಷ್ಟು ಚಿಕನ್ ಹಾಕಿ ನಮ್ಮ ಮೂರು ಜನಕ್ಕೆ ಬಿರಿಯಾನಿ ಮಾಡಿರೋದು. ಸ್ವಲ್ಪನೇ ಬಿರಿಯಾನಿ, ಹಾಂ, ಅದೇ ನಾಲ್ಕು ಜನಕ್ಕೆ ಆಗೋಷ್ಟು, ನಮ್ಮ ಧ್ರುವಂಗೂ ಸೇರಿ ಅಷ್ಟೇ ಮಾಡಿರೋದು. ಖಾಲಿ ಒಂದೇ ಟೈಮ್ಗೆ ಖಾಲಿ. ನೆಕ್ಸ್ಟಿಗೆ ಚಿಕನ್ ಸಾಂಬಾರು ಮುದ್ದೆ, ಚಿಕನ್ ಸಾಂಬಾರು ಮುದ್ದೆ ಅಷ್ಟೇ. ಇವರು ಆ ಕೆಮ್ಮಕ್ಕೂ ನಾಚಿಕೆ ಪಡ್ತಾರೆ. ಹೆಂಗೆ ಯಾಕೆ ಅದು ವಿಡಿಯೋ ಮಾಡ್ತಾಳಲ್ಲ, ಇನ್ನೊಂದ್ಸರಿ ವಿಡಿಯೋ ತೆಗೆದ್ಬಿಟ್ರೆ ಏನು ಮಾಡೋದು? ಇದು ಥರ್ಡ್ ಟೈಮ್ ಅಲ್ವಾ, ಸೊ ಅವಳೆ ಸ್ವಲ್ಪ ಶೈ. It's okay, it's okay. ಏನು ಅನ್ಕಮಲ್ಲ ಅವರು, ಏನು ಅನ್ಕಮಲ್ಲ, ನಾನು ಅನ್ಕಮಲ್ಲ. ನೋಡು ಅವಳು ನೋಡ್ರಿ, ಸರಿ ಕುಡ್ತಾಳೆ ಗೈಸ್. ಅಷ್ಟೇ, ನಮ್ಮ ಹೊಟ್ಟೆ ನಮ್ಮ ಇಷ್ಟ. ಅದರಲ್ಲಿ ಏನೈತೆ?
ನಮ್ಮ ಹಕ್ಕು, ನಮ್ಮ ಹೊಟ್ಟೆ, ನಿಮ್ಮ ಮತ.
ನಮ್ಮ ಅನ್ನ. ಓಕೆ, ಕ್ಯಾರಿ guys.
Bye.
Bye. Next ನಮ್ಮ ನಿಶ್ಚು ಸಿಗೋದು I think ಗೊತ್ತಿಲ್ಲ ನನಗೆ ಅವಳು ಯಾವಾಗ ಬರ್ತಾಳೆ ವೀಡಿಯೋ. ಇವಳೇನೋ ಬರ್ತಾ ಇರ್ತಾಳೆ, ಯಾಕಂದ್ರೆ ಇಲ್ಲೇ ಇರ್ತಾಳಲ್ಲ, ಬರ್ತಾ ಇರ್ತಾಳೆ ಅಂದರೆ ವೀಡಿಯೋ ಯಾವಾಗಾದರೂ ಅಲ್ಲಿ ಇಲ್ಲಿ ಓಡಾಡ್ಬೇಕಾದ್ರೆಲ್ಲ ಸಿಗ್ತಾ ಇರ್ತಾಳೆ, ವೀಡಿಯೋದಲ್ಲಿ ಬರ್ತಾ ಇರ್ತಾಳೆ ಅಂತ ಹೇಳ್ಬೋದು. ಬಟ್ ಅವಳಿಗೂ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಅವಳು ಸ್ವಲ್ಪ ಕಡಿಮೆ, ಬಟ್ ಇವಳು ಗೊತ್ತಿಲ್ಲ ಯಾವಾಗ ಬರ್ತಾಳೋ. ನಾನು ಅವಾಗ ವೀಡಿಯೋ ಮಾಡಿದರೆ ಅವಳು ಕಾಣಿಸ್ತಾಳೆ, ಇಲ್ಲಾಂದರೆ ಇಲ್ಲ.
ಒಂದು ಇಂಪಾರ್ಟೆಂಟ್ ವಿಷಯ ಇದೆ.
ಇಷ್ಟು ದಿನ ಏನಂದ್ರೆ?
Kote Nadina Kannadathi.
ಬಿರಿಯಾನಿ ಬೇರೆ ತಿಂದ್ವಲ್ಲ, ಬಿಸಿಲು ಬೇರೆ ಅಲ್ವಾ, ಈಗ ಒಂದು ಐಸ್ ಕ್ರೀಮ್ ತಿಂದರೆ ಹೊಟ್ಟೆ ತಂಪಾಗುತ್ತೆ, ಚೆನ್ನಾಗಿ ನಿದ್ದೆ ಮಾಡೋ ಥರ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ತಿಂದು
ನಿದ್ದೆ ಮಾಡಂಗಿಲ್ಲ, ಶಾಪಿಂಗ್ ಹೋಗ್ಬೇಕು.
ಇದು ದಿನ ಇರುತ್ತೆ, ದಿನ ಹೋಗೋಕ್ಕಾಗುತ್ತಾ? ನಿನ್ನೆನೂ ಇತ್ತು.
ವಿಡಿಯೋ ಮಾಡಿಲ್ಲ.
ಹ್ಞೂ.
ವಿಡಿಯೋ ಮಾಡ್ಬೇಕಾ?
ಹಾಂ, ice cream time.
With ice cream.
Ice cream ಖಾಲಿ ಐಸ್ ಕ್ರೀಮ್ ಇದ್ರ ಮೇಲೆ ಇದು ಚಾಕೋಸ್ ಹಾಕಿರ್ತಾರಲ್ವ, ಆ ಒಂದು ಬೈಟ್ ಸಿಕ್ಕಿದ್ರೆ ಚೆನ್ನಾಗಿ ಅನ್ಸುತ್ತೆ ನನಗೆ. ನನಗೆ ಎಕ್ಸ್ಪೆಷಲಿ ನನಗೆ ಅನಿಸುತ್ತೆ, ಎಲ್ಲರಿಗೂ ಅನಿಸುತ್ತೆ ಅಂತಲ್ಲ, ನನಗೇನು ಗೊತ್ತಿರುತ್ತಲ್ವ. ಇಷ್ಟು ಐಸ್ ಕ್ರೀಮ್, ಒಂದು ಚಾಕೋಸ್.
ನಂಗೆ ಎಲ್ಲದಕ್ಕಿಂತ ಬ್ಲ್ಯಾಕ್ ಕರೆಂಟ್ ಚಾಕೋ ಜಾಸ್ತಿ ಇಷ್ಟ ಆಗ್ತದೆ.
ಬಟರ್ ಸ್ಕಾಚ್.
ನಂಗೆ ಬ್ಲ್ಯಾಕ್ ಕರೆಂಟ್. ನನಗೆ ಐಸ್ ಕ್ರೀಮ್ ಕೊಡಿಸ್ತಿಲ್ಲ
ಯಾವಾಗಮ್ಮ?
10 ರೂಪಾಯಿ ಚಾಕ್ಲೇಟ್ ಕೇಳಿದ್ಮೇಲೆ ಅದನ್ನು ಕೊಡ್ತಿಲ್ಲ. ಇವಾಗ 10 ರೂಪಾಯಿ ಏನಿಲ್ಲ ಗೈಸ್.
10 ರೂಪಾಯಿದು
ಬ್ಯಾಲೆನ್ಸ್ ಹೋಗಿ ಜಾಸ್ತಿ ಬ್ಯಾಲೆನ್ಸ್ ಆಗಿರ್ಬೋದು ಗೈಸ್. ನಿನಗೆ ಹೂ ಅಂದ್ರೂ ಕಷ್ಟ.
ಇದು ನನ್ನ ಫೇವ್ರೆಟ್ ಸ್ಯಾರಿ.
ಏನ್ ಮಾಡ್ಬೇಕು ನನಗೆ ಗೊತ್ತಾಗ್ತಿಲ್ಲ.
ಆ್ಯಕ್ಚುಲಿ ಇದು ನೀನು ನನ್ನ ಬ್ಲೌಸು ಸ್ಟಿಚ್ ಮಾಡಿಸಿಲ್ಲ, ಮಾಡಿಸ್ಬೇಕು ಅಂತಿದ್ದೀನಿ. ಯಾವ ಥರ ಮಾಡಿಸ್ಬೇಕು ಅಂತ ಗೊತ್ತಾಗ್ತಾಯಿಲ್ಲ, ಹಂಗಾಗಿ ಇನ್ನು ಹೋಲ್ಡಲ್ಲಿ ಇಟ್ಟಿದ್ದೀನಿ. ನನಗೆ ತುಂಬಾ ಇಷ್ಟವಾಗಿರುವಂಥ ಸೀರೆ, ಫೇವ್ರೆಟ್ ಸ್ಯಾರಿ. ಏನು ಅಂತ ತೋರಿಸ್ಬೇಕು? ಇದು ನಮ್ಮ ಮಮ್ಮಿ ಸ್ಯಾರಿ, ಇದು ನಮ್ಮ ಮಮ್ಮಿ ಸ್ಯಾರಿ, ನಮ್ಮ ಸರೋಜಿನ ಸ್ಯಾರಿ ಇದು. ನಾನೇನು ಮಾಡಿಲ್ಲ ಗೈಸ್ ಇದನ್ನು. ನಾನು I think ಇದಕ್ಕೆ ನಾನು ಈ ಥರ ಪಿಂಕ್ ಕಲರ್ ಸ್ಲೀವ್ಲೆಸ್ ಬ್ಲೌಸ್ ಹೊಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನೇನು ಸ್ಯಾರಿ ಉಡಲ್ವಲ್ಲ, ನಾನು ಒಂದು ಸಾರಿ ಉಟ್ಬಿಟ್ರೆ ಕಲಾಸ್. ಹಂಗಾಗಿ ಇದು ನಮ್ಮ ಮಮ್ಮಿದು ಇನ್ನೊಂದು ಸ್ಯಾರಿ. ಸುಮ್ಮನೆ ಜಸ್ಟ್ ನಾರ್ಮಲ್ ಎಲ್ಲಾರ ಹೋದರೆ, ಅಂದರೆ ಹೊಸದಿತ್ತಲ್ವ, ಇನ್ನೂ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ, ಹಾಗಾಗಿ ಯಾಕೋ ಹೊರಗಡೆ ತೆಗ್ದಿತ್ತು, ಹಂಗಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ.
ನನಗೆ
ಮೊನ್ನೆನೋ ಒಂದು ಸ್ಯಾರಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಬಂದಿದ್ದೀನಿ, ಚೆನ್ನಾಗಿದೆ, ಯಾವಾಗಾದರೂ ತೋರಿಸ್ತೀನಿ ಅಂತ. ಯಾಕೆ ಬಟ್ಟೆ ಬಿಚ್ಕೆ ಬಂದಿದ್ಯಾ? ಯಾಕ್ಲಾ? ಓಯ್ ಪಾಪು, ಕುಮ್ಮಿ ಏನು ಮಾತಾಡ್ತು? ನಾನು ಅದಕ್ಕೆ ಆಗ್ಬೇಕಲ್ಲ. ಪಾಪು ಬಟ್ಟೆ ಯಾಕೆ ಬಿಚ್ಚಾಕಿದಿ? ಬಟ್ಟೆಯಲ್ಲಿ ಬಟ್ಟೆಯಲ್ಲಿ ಚೇಮ್ ಚೇಮ್ ಮಾಡ್ತಾರೆ ಪಾಪು.
ಚೋಮು ಚೋಮು I ಚೇಮ್ ಚೇಮು ಇಟ್ಕ, ಇದನ್ನ ಚೇಮ್ ಚೇಮ್ ಮಾಡ್ತಾರೆ ಇಲ್ಲಾಂದ್ರೆ.
ಪಾಪು.
ಕಿತ್ತಾಕ್ಬಾರ್ದಮ್ಮ ಬೊಂಬೆ.
ಒದೆ ಕೊಡ್ತೀನಿ ಪಾಪು. ಎಷ್ಟು ದಿನ ಇಟ್ರು ನಾನು ಅಷ್ಟು ನೀಟಾಗಿ ಇಟ್ಟಿರ್ತೀನಿ.
ಅಪ್ಪ, ಈ ಕೊಳೆ ಆಗೈತೆ ಕಣಿ ಎಲ್ಲ.
ಇವನೇ ಲಾಸ್ಟ್ ಟೈಮ್ ಬಂದಾಗ ಕೊಣುಮಿನ.
ಮುಚ್ಕೆ ಮುಚ್ಕ್ಯಾ.
ಪಾಪು, ಶೇಮ್ ಶೇಮ್ ಪಾಪು. ಹಾ ಪಾಪು, ನನ್ಗೊಂದು ಬೊಮ್ಮೆ ಕೊಡ್ತೀಯಾ? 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 ಅದೇನದು ಇದು? ಇದೇನಿದು? ಆ ಆಮಿ ಯಾವ ಬಾಬಾ, ನನ್ನ ಭಾಷೆ ಅರ್ಥ ಆಗಲ್ಲ ನಿಮ್ದು. ಇವನೇನ್, ಇವೇನ್ ಪಾಪು ಇವು? ಕಂಬಿ.
ಗೊಂಬೆ ಗೊಂಬೆ ಗೊಂಬೆ. ಆನೆ ಆನೆ ಮೊಲ.
ಪಾಪು, ಶೇಮ್ ಶೇಮ್ ಪಾಪು.
ತಲೆನೇ ತಲೆನೇ ಇಡ್ಸಲ್ಲ ಈ ಪಾಪುದಾಲೆ ಅದು.
ಯಾರು ಇದಾಕ್ಯ?
ಮೂಗ್ ಮೂಗ್ ಕಟ್ ಮಾಡ್ಬಿಡ್ತೀನಿ ಇದ್ರಕ್ಕೆ. ನಿಂಗ್ ಮೂಗ್ ಕಟ್ ಮಾಡ್ಬಿಡ್ತೀನಿ ಕಣೋ, ಬಾರ ಇಲ್ಲಿ.
ಕಟ್ ಮಾಡಬೇಡ ನಿಶ್ಚು ನಿರೀಕ್ಷಾ ನೀರೇ.
ಬೆಳ್ಳು ಕಟ್ ಮಾಡ್ತೀನಿ, ಉಗುರು ಕಟ್ ಮಾಡಲ್ಲ. ಬೆಳ್ಳು ಇವನು ಬೆಳ್ಳು ಕಟ್ ಮಾಡ್ತೀನಿ, ಸಣ್ಣ ಸಣ್ಣ ಬೆಳ್ಳ ಕಟ್ ಮಾಡಿ ಚಿಕನ್ ಸಾಂಬಾರ್ಗೆ ಹಾಕ್ತೀನಿ ಇವತ್ತು.
ಕೋಳಿ ಉಗುರು ತರ್ಬೇಕಾಗಿತ್ತ.
ಹ್ಮ್ ಹ್ಮ್.
ಪಾಪು, ಅಕ್ಕಮ್ಮ ಏನ್ ಮಾಡಿದ್ಲು? ಆ ಆ ಯಾರಿಗ ಅರ್ಥ ಆಗ್ತಾ ಪಾಪ ನಿನ್ನವು?
ಚೆನ್ನಾಗೈತವ. ಹ್ಞೂ ಕಣೆ, ಅದು ಚೆನ್ನಾಗಿ.
ಕಲರ್ ಸಣ್ಣ, ಸೈಜ್ ಸಣ್ಣ ಕಣ ಪಾಪ.
ಸೈಜ್ ಸಣ್ಣದು ಅಂತಲ್ಲ.
ನೋಡಿ, ಚೆನ್ನಾಗೈತೆ ಅದು ಕೊಡಿ. ಸಣ್ಣ ಕಣಮ್ಮ, ಸೈಜ್ ಆಗಲ್ಲ ಕಣಮ್ಮ, ಯಾಕಮ್ಮ?
ಕಲರ್ ಕೇಳಿದ್ರೆ ಇಲ್ಲ ಅಂತಾರೆ.
ಅವ ಅಂಕಲ್ ಹುಡ್ಕಕ್ಕೆ ಟೈಮ್ ಬೇಕು, ನೋಡ್ಕೇಳ್ರಿ ನೀವೇ.
ಇದು ನೋಡಿ, ಚೆನ್ನಾಗೈತೆ, ಬಟ್ ಸೈಜ್.
ಅದ್ರಲ್ಲಿ ಸೈಜ್ ಕೊಡುತ್ತಿರು.
ಚೆನ್ನಾಗಿದೆ ಇವೆಲ್ಲ. ಇದು ಚೆನ್ನಾಗಿದೆ, ಇದೇ ನನಗೆ ಇಷ್ಟ ಆಯ್ತು ಕಲರ್, ಬಟ್ ಗಲೀಜಾದ್ರೆ.
ಏನು ವಾಶ್ ಮಾಡ್ಕೋಬೇಕು ಅವಾಗ ಅವಾಗ, ವಾಷಬಲ್. ಚಪ್ಪಲಿ ಅಂಗಡಿಗೆ ಹೆಂಗೆ ಪರದಾಡೋದು. ಇವಳು ಇವಾಗ ಬಂದು ಆ ಅಂತ ಇದ್ದಾಳೆ.
ನಿದ್ದೆ.
ಹೆಂಗೆ ಆ?
ಖಾಲಿ ನೀರು.
ಆಯ್ ಮಡೆ.
ಇವತ್ತು ಇದು half year wedding anniversary, 6 months.
6 month.
ಹಾಗೆ ಇನ್ನೊಂದು.
ಏ.
ಏನು ಟ್ರೀಟ್ ಕೊಡಿಸ್ತೀನಿ?
ಏ, ಹುಡುಕಿ ಹೋಗ್ರಮ್ಮ ಅಲ್ಲಿ.
ಏ, ಇಲ್ಲ ಕಣೆ.
ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank for watching this video. So ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂಚೆನೇ ಹೇಳಿರೋ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. Love you all.